ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ತಮಸಾ ನದಿ ತೀರವನ್ನು ಸೇರಿದ್ದು ಎಂಬ ನಲವತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಆ ಬಳಿಕ ಸತ್ಯದಲ್ಲಿಯೂ ಪರಾಕ್ರಮದಲ್ಲಿಯೂ ಅತ್ಯಂತ ದೃಢಚಿತ್ತನಾದ ಶ್ರೀರಾಮನಿಗೆ ಅನುಕೂಲರಾದ ಪುರಜನಗಳು ತಾವೂ ಆತನೊಡನೆ ವನವಾಸ ಮಾಡಬೇಕೆಂದು ಆತನ ಸ್ನೇಹಿತರು ಎಷ್ಟು ತಡೆದರೂ ಅಯೋಧ್ಯ ಪಟ್ಟಣಕ್ಕೆ ತಿರುಗದೆ ಆತನ ಹಿಂದೆ ತೆರಳುತ್ತಿದ್ದರು. ಅತ್ಯಂತ ಕೀರ್ತಿವಂತನಾಗಿ ಸದ್ಗುಣವಂತನಾದ ಶ್ರೀರಾಮನು ಅಯೋಧ್ಯ ಪಟ್ಟಣದಲ್ಲಿದ್ದ ಸಮಸ್ತ ಪ್ರಜೆಗಳಿಗೂ ಪೂರ್ಣ ಚಂದ್ರನಂತೆ ಮನಸ್ಸಿಗೆ ಹರ್ಷವನ್ನು ಉಂಟು ಮಾಡುತ್ತಿದ್ದನು. ತನ್ನ ಪ್ರಜೆಗಳಿಂದ ವನವಾಸಕ್ಕೆ ಹೋಗಬಾರದೆಂದು ತಡೆಯಲ್ಪಟ್ಟವನಾದರೂ ತನ್ನ ತಂದೆಯಾದ ದಶರಥ ರಾಯನ ಸತ್ಯ ಪ್ರತಿಜ್ಞೆಯನ್ನು ಪರಿಪಾಲಿಸಬೇಕೆಂದು ವನಕ್ಕೆ ತೆರಳಿದನು. ತನ್ನ ಬೆನ್ನು ಹಿಡಿದು ಬರುತ್ತಿದ್ದ ಪ್ರಜೆಗಳನ್ನು ತಂದೆಯು ಮಕ್ಕಳನ್ನು ಕಾಣುವಂತೆ ಕೃಪಾದೃಷ್ಟಿಯಿಂದ ನೋಡುತ್ತಾ ಅವರನ್ನು ಕುರಿತು ಹೀಗೆಂದನು: ಎಲೈ ಪ್ರಜೆಗಳಿರ, ನೀವು ನನ್ನಲ್ಲಿ ಎಷ್ಟು ಪ್ರೀತಿಯುಳ್ಳವರಾಗಿದ್ದೀರೋ ಭರತನಲ್ಲಿಯೂ ಅಷ್ಟೇ ಪ್ರೀತಿಯುಳ್ಳವರಾಗಿರಿ. ಕೈಕೇಯಿ ದೇವಿಯ ಕುಮಾರನಾದ ಭರತನು ಸದ್ಗುಣ ಸಂಪನ್ನನು. ನಿಮಗೆ ಯಾರಿಗೆ ಯಾವ ಪ್ರಿಯ ಕಾರ್ಯವಾಗಬೇಕೋ ಆ ಕಾರ್ಯವನ್ನು ಮಾಡುವವನು. ಆತನು ಬಾಲಕನಾದರೂ ಬುದ್ಧಿವಂತನು, ಜ್ಞಾನದಲ್ಲಿಯೂ ದೊಡ್ಡವನು, ಮೃದುವಾದ ನುಡಿಯುಳ್ಳವನು, ಮಹಾಬಲವಂತನು, ಪರಾಕ್ರಮಿಯಾದವನು. ಆತನು ಯುವರಾಜ ಪಟ್ಟವನ್ನು ಕಟ್ಟಿಕೊಂಡು ನಿಮಗೆ ಸರಿಯಾಗಿ ನಡೆದು ನಿಮಗೆ ಒಡೆಯನಾಗುವನು. ನಾನು ವನಕ್ಕೆ ಹೋಗುವುದರಿಂದ ನೀವು ನಮ್ಮೆಲ್ಲರಿಗೂ ಒಡೆಯನಾದ ದಶರಥರಾಯನು ನಿರೂಪಿಸಿದಂತೆ ಇರಬೇಕು. ನೀವು ನನಗೆ ಪ್ರಿಯವನ್ನು ಮಾಡಬೇಕಾದರೆ ಆ ರಾಜನ ಸೇವೆಯನ್ನು ಮಾಡಿಕೊಂಡಿರಿ ಎಂದು ನುಡಿದನು. ಈ ಪ್ರಕಾರದಲ್ಲಿ ಧರ್ಮವಚನಗಳನ್ನು ನುಡಿಯುತ್ತಾ ಧರ್ಮ ಮಾರ್ಗ ಪ್ರವರ್ತಕನಾದ ಶ್ರೀರಾಮನು ಸಮಸ್ತ ಪ್ರಜೆಗಳು ತನ್ನಲ್ಲಿ ಪ್ರೀತಿಯುಳ್ಳವರಾಗಿ ತನ್ನನ್ನು ಬಯಸುತ್ತಾ ಕಣ್ಣೀರು ತುಂಬಿ ನಿಟ್ಟುಸಿರು ಬಿಡುತ್ತಿರುವುದನ್ನು ನೋಡಿ ಅವರನ್ನು ಸಂತವಿಡುತ್ತಿದ್ದನು. ಅವರಲ್ಲಿ ಜ್ಞಾನವೃದ್ಧರು, ತಪೋವೃದ್ಧರು, ಗುಣವೃದ್ಧರು ಆದ ಬ್ರಾಹ್ಮಣರು ದೂರದಿಂದ ಆತನನ್ನು ಕಂಡು ಶಿರಃಕಂಪನ ಮಾಡುತ್ತಾ, ಎಲೈ ವಾಯುವೇಗ ಮನೋವೇಗವುಳ್ಳ ಕುದುರೆಗಳಿರ, ನೀವು ಹಿಂದಿರುಗಿರಿ, ಮುಂದಕ್ಕೆ ಹೋಗಬೇಡಿರಿ. ನೀವು ಕಿವಿಯುಳ್ಳ ಪ್ರಾಣಿಗಳಲ್ಲಿ ವೆಗ್ಗಳವಾದ ಕಿವಿಗಳುಳ್ಳ ಪ್ರಾಣಿಗಳಾದದ್ದರಿಂದ ನಮ್ಮ ಮಾತನ್ನು ಕೇಳಿ ನಿಮ್ಮ ಒಡೆಯನಲ್ಲಿ ಹಿತವುಳ್ಳವರಾಗಿ ಹಿಂದಿರುಗಿರಿ. ದೃಢವ್ರತನಾಗಿ ಶುದ್ಧಾತ್ಮನಾದ ಶ್ರೀರಾಮನು ನಿಮಗೆ ಒಡೆಯನು.
ಈತನನ್ನು ನೀವು ವನಕ್ಕೆ ವಿಜಯಂಗೈಸಿಕೊಂಡು ಹೋಗಬೇಡಿ. ಸತ್ ಧರ್ಮ ಸತ್ಯಾಚಾರಗಳಿಂದ ಶುದ್ಧಾತ್ಮನಾದ ಶ್ರೀರಾಮನು ವನವನ್ನೈದದೆ ಇಲ್ಲಿಯೇ ಇರಲಿ ಎಂದು ಹಂಬಲಿಸುತ್ತಿದ್ದರು. ಶ್ರೀರಾಮನು ಅದನ್ನು ಕಂಡು ರಥದಿಂದ ಇಳಿದು ಸೀತಾ ಲಕ್ಷ್ಮಣ ಸಮೇತನಾಗಿ ಮೆಲ್ಲಗೆ ಹೆಜ್ಜೆಯನ್ನಿಡುತ್ತಾ ವನಾಭಿಮುಖನಾಗಿ ವನಾಭಿಮುಖವಾಗಿ ಕಾಲು ನಡೆಯಲ್ಲಿ ನಡೆದು ಬರುತ್ತಿದ್ದ ವೃದ್ಧರಾದ ಬ್ರಾಹ್ಮಣರನ್ನು ನೋಡುತ್ತಾ ರಥವನ್ನು ಮುಂದೆ ನಡೆಸಿಕೊಂಡು ಕಾಲು ನಡೆಯಿಂದ ಹೋಗುತ್ತಿದ್ದನು. ಆ ಬ್ರಾಹ್ಮಣರು ಕಂಗೆಟ್ಟು ಆತನಲ್ಲಿ ಆತನನ್ನು ಕುರಿತು ಹೇಳುತ್ತಾರೆ, ಶ್ರೀರಾಮ, ನಾವೆಲ್ಲರೂ ಬ್ರಾಹ್ಮಣರನ್ನು ಪರಿಪಾಲಿಸುವ ನಿನ್ನ ಹಿಂದೆ ಬರುತ್ತಿದ್ದೇವೆ. ಅಗ್ನಿಹೋತ್ರಗಳಾದವರು ಆಹವನೀಯ ಗಾರ್ಹಪತ್ಯ ದಕ್ಷಿಣಾಗ್ನಿಗಳೆಂಬ ತ್ರೇತಾಗ್ನಿಗಳನ್ನು ಪಾತ್ರೆಯಲ್ಲಿ ಇಟ್ಟುಕೊಂಡು ಕಾವಡಿಗಳಲ್ಲಿ ಕಟ್ಟಿ ಹೊತ್ತುಕೊಂಡು ಬರುತ್ತಿದ್ದಾರೆ. ನಾವೆಲ್ಲರೂ ವಾಜಪೇಯ ಯಾಗಗಳನ್ನು ಮಾಡಿ ಸತ್ತಿಗೆಗಳನ್ನು ಹಿಡಿದುಕೊಂಡು ಬರುತ್ತೇವೆ. ನಮ್ಮ ಸತ್ತಿಗೆಗಳನ್ನು ನೋಡು. ನಿನ್ನ ಹಿಂದೆ ತೆಗೆದುಕೊಂಡು ಬರುವ ಸತ್ತಿಗೆಗಳು ಶರತ್ಕಾಲದಲ್ಲಿ ಮಾನಸ ಸರೋವರಕ್ಕೆ ನಡೆಯುವ ರಾಜಹಂಸ ಪಕ್ಷಿಗಳ ಹಾಗೆ ಒಪ್ಪುತ್ತಿವೆ. ಬಿಸಿಲಿನಲ್ಲಿ ನಡೆಯುವ ಹಾ ನಿನಗೆ ಈ ಸತ್ತಿಗೆಗಳು ನೆರಳನ್ನು ಉಂಟು ಮಾಡುವವು. ಇಷ್ಟು ದಿನ ನಿನ್ನ ಧರ್ಮದಿಂದ ಅಗ್ನಿಹೋತ್ರಗಳನ್ನು ವೇದಾರ್ಥ ವಿಚಾರಗಳನ್ನು ಮಾಡಿಕೊಂಡಿದ್ದ ನಮ್ಮ ಮನಸ್ಸು ನೀನು ವನಕ್ಕೆ ತೆರಳುವುದರಿಂದ ನಿನ್ನ ಸಂಗಡ ಬರಬೇಕೆಂದು ಇಚ್ಛಿಸುತ್ತವೆ. ನಮಗೆ ಪ್ರಧಾನವಾದ ವೇದಗಳು ನಮ್ಮ ಹೃದಯದಲ್ಲಿಯೇ ನಿಂತು ಬಿಟ್ಟಿವೆ. ನೀನು ವನಕ್ಕೆ ತೆರಳಿದ ದುಃಖಾತಿಶಯದಿಂದ ನಾವು ಅವುಗಳನ್ನು ಪಠಿಸಲಾರೆವು. ನಮ್ಮ ಸ್ತ್ರೀಯರು ಮನೆಗಳಲ್ಲಿ ನಿನ್ನ ಪ್ರವಾ ವನವಾಸ ಪ್ರಯಾಣವನ್ನು ತಿಳಿಯದೇ ಇದ್ದಾರೆ. ನೀನು ಧರ್ಮವನ್ನು ಉಪೇಕ್ಷೆ ಮಾಡಿದರೆ ಮುಂದೆ ಧರ್ಮವನ್ನು ನಿಲ್ಲಿಸುವವರಾರು? ಹಂಸ ಪಕ್ಷಿಗಳ ಹಾಗೆಯೂ ಮುತ್ತಿನ ಚಿಪ್ಪಿನ ಹಾಗೆಯೂ ಬಿಳುಪಾದ ತಲೆಗೂದಲುಗಳುಳ್ಳ ನಾವು ನಿನ್ನನ್ನು ಬೇಡಿಕೊಳ್ಳುತ್ತೇವೆ. ನೀನು ನಿಲ್ಲು. ಅತ್ಯಂತ ಉನ್ನತವಾಗಿ ವಾಯುವೇಗ ಮನೋವೇಗವುಳ್ಳ ಕೊಬ್ಬಿದ ಕುದುರೆಗಳಿಂದ ಶೀಘ್ರಗತಿಯುಳ್ಳ ರಥವನ್ನೇರಿಕೊಂಡು ಹೋದರೆ ನಾವು ನಿನ್ನ ಬೆನ್ನು ಹಿಡಿದು ಬರಲಾರೆವು. ನೀನು ವನಕ್ಕೆ ಹೋಗುವುದನ್ನು ಕಂಡು ವೃಕ್ಷಗಳು ಚಲಿಸುವ ತಳಿರುಗಳೆಂಬ ಕೈಗಳನ್ನು ಬೀಸುತ್ತಾ ತಮ್ಮಲ್ಲಿರುವ ಪಕ್ಷಿಗಳ ಧ್ವನಿಗಳಿಂದ ನಿಲ್ಲು ನಿಲ್ಲು ಸ್ವಾಮಿ ಲೋಕರಕ್ಷಕ ಎಂದು ಕರೆಯುತ್ತಿರುವಂತೆ ಕಾಣುತ್ತಿವೆ. ಪಕ್ಷಿಗಳೆಲ್ಲವೂ ಸರ್ವಭೂತ ದಯಾಪರನಾದ ನಿನ್ನು ಸರ್ವಭೂತ ದಯಾಪರನಾದ ನೀನು ವನವನ್ನೈದುವುದನ್ನು ಕಂಡು ಒಂದು ಕೊಂಬೆಯಿಂದ ಮತ್ತೊಂದು ಕೊಂಬೆಗೆ ಹಾರುತ್ತಾ ಸಂಚಾರವನ್ನು ಆಹಾರಗಳನ್ನು ಬಿಟ್ಟಿವೆ ಎಂದು ನುಡಿದರು. ಈ ರೀತಿಯಲ್ಲಿ ಹಂಬಲಿಸುತ್ತಾ ಹಿಂದೋಡಿ ಬರುತ್ತಿದ್ದ ಬ್ರಾಹ್ಮಣರನ್ನು ತಿರುಗಿ ಕಳುಹಿಸಬೇಕೆಂದು ದಾರಿಯನ್ನು ಅಡ್ಡಗಟ್ಟಿತೋ ಎಂಬಂತೆ ತಮಸಾ ನದಿಯು ಸಮೀಪವಾಯಿತು.
ಆಗ ಸಾರಥಿಯಾದ ಸುಮಂತ್ರನು ರಥಕ್ಕೆ ಕಟ್ಟಿದ ಕುದುರೆಗಳನ್ನು ಬಿಚ್ಚಿ ಅವುಗಳನ್ನು ಅವುಗಳ ಮೈಯನ್ನು ಉಜ್ಜಿ ನೀರು ಕುಡಿಯಿಸಿ ಮಾರ್ಗದ ಬಳಲಿಕೆಯನ್ನು ಪರಿಹರಿಸಿದನು. ತಮಸಾ ನದಿಯ ತೀರದಲ್ಲಿ ರಥವು ನಿಂತಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.